I'm gonna 没加了是吗？ אימהלם

ಸಾರು ಅವರು ಆಯ್್ರು ಅಷ್ಟಾ ಹೊರ್ನವೆ ಮಾದಿ ಕೂಡ ಅಷ್ಟಾ ಹೊರ್ನವೆ ಮೌರು ನೀ ನೆಪುಸೋದದೆ ಅಯ್ಯ ಏ ನೀಟ ಮೇಲೆ ಬಚಾಂಗೇ ಬಾದು ಅವರು ಅಡ್ಡುತಾ ಓಹೋ ಮಾಕೊಂಡ ಬಂದು ಅವರ ಅಷ್ಟಾ ಹೊರ್ನಬ್ರೋಲ ಅಷ್ಟೇ ಒಂದ್ ಬಂದು ಹೊರನ ಅವನವರು பேருನ ಜಿಮ್ ಉಟ್್ರುನಾ പേರ್ ಜೆಪ್ತೆ ಒಬ್ಬ ಯಾರು ತಿಳ್ಸಿರೋದೇ ಅಂತ ಅಬ್ರು ಕಳ್ಪೊಂಡ್ನಾ ಮಾ ಅಷ್ಟ್ರೋ பேரு

ஆமா <laughs> ಅಂತೀತ <laughs>